ಕ್ಷೇತ್ರದ ಶೇಷ ಸುಬ್ರಹ್ಮಣ್ಯನನ್ನು ಭಕ್ತಿಪೂರ್ವಕವಾಗಿ ವಂದಿಸಿ, ಸಂಪುಟ ನರಸಿಂಹ ಬಾಲ್ಯದಿಂದ ನನ್ನೊಳಗಿನ ಹಿರಣ್ಯಕಶಿಪುವನ್ನು ಬಗೆದ ಆ ಭಕ್ತ ಪ್ರಹ್ಲಾದನ ಭಕ್ತಿಯನ್ನು ಮತ್ತೊಮ್ಮೆ ಪ್ರಚೋದಿಸಿದ ಆ ಭಗವಂತನನ್ನು ಭಕ್ತಿಪೂರ್ವಕವಾಗಿ ಪೊಡಮಟ್ಟು ಪರಮಪೂಜ್ಯರಾದ ಶ್ರೀ ಸ್ವಾಮೀಜಿಯವರ ಪದತಲಕ್ಕೆ ಹಣೆ ಹಚ್ಚಿ ಆಶೀರ್ವಾದ ಬೇಡುತ್ತಾ, ಅಂಥ ನಮ್ಮ ಈ ಇಡೀ ಬದುಕಿನ ಪಥವನ್ನು ನಿರ್ಧಾರ ಮಾಡುವಂತಹ ಈ ನೆಲದಲ್ಲಿ ಎರಡು ಕಾರಣಗಳಿಗಾಗಿ ನಾವು ಈ ಕಾರ್ಯಕ್ರಮ ಮಾಡಲೇಬೇಕಿತ್ತು. ಒಂದು, ಈಗಾಗಲೇ ನಾನು ಹೇಳಿದ ನಮ್ಮನ್ನು ಹೊತ್ತ ಶೇಷನಿಗೆ ನಮಿಸುವುದಕ್ಕೆ. ಎರಡನೆಯದ್ದು, ನಮ್ಮಪ್ಪ ಇಲ್ಲಿಯೇ ಹುಟ್ಟಿದವರು ಈ ಸಮುದ್ರದ ದಡದಲ್ಲಿ. ಅದರ ಜೊತೆಗೆ ಪೂಜನೀಯ ವಿದ್ಯಾಭೂಷಣರು ಇಲ್ಲಿ ಸ್ವಾಮೀಜಿ ಆಗಿದ್ದಾಗ ಈಗಾಗಲೇ ಪರಮ ಪೂಜ್ಯರು ಉಲ್ಲೇಖ ಮಾಡಿದ ಹಾಗೆ ನಮ್ಮಪ್ಪ ಅಂತೇವಾಸಿಗೆ ಪಾಠ ಹೇಳಿದ ಹಾಗೆ ತಲವಕಾರ ಉಪನಿಷತ್ತನ್ನು ಇಲ್ಲಿ ಪಾಠ ಮಾಡಿದ್ದನ್ನು ಬಹಳ ಬಾರಿ ನೆನೆಯುತ್ತಿದ್ರು. ಏಕಕಾಲಕ್ಕೆ ಅದನ್ನು ದೂರ ಕುಳಿತು ಕೇಳಿದ ಲಕ್ಷ್ಮೀಶ್ ತೋಳ್ಪಾಡಿಯವರು ಕೂಡ ಒಬ್ಬರು ಸಾಕ್ಷಿ. ಹಾಗೆಯೇ ಪುತ್ತೂರು ಅಜ್ಜ ಕೂಡ ಒಂದು ಕಾಲಕ್ಕೆ ಸಾಕ್ಷಿ. ಶ್ರೀಶಾ ಪುತ್ತೂರು ನಾಳೆ ಕಾರ್ಯಕ್ರಮ ಆಯೋಜನೆ ಮಾಡೋರು ಎಷ್ಟೋ ಬಾರಿ ಶಿಷ್ಯರಾಗಿ ಕೂತು ಕೇಳಿದ್ದವರು. ಒಬ್ಬ ವ್ಯಕ್ತಿಗೆ ಅಪ್ಪ ತಲವಕಾರ ಉಪನಿಷತ್ತನ್ನು ಹೇಳಿದ ಬಳಿಕ ನನ್ನ ಬಳಿ ಹೇಳಿದ್ದು, ನಾನು ಹಾಗೊಂದು ಉಪನಿಷತ್ತನ್ನು ಬೇರೆ ಯಾವ ಸಂದರ್ಭದಲ್ಲೂ ನನಗೆ ಹೇಳಲಿಕ್ಕೆ ಆಗಲಿಲ್ಲ ಅಂತ. ಅಂದರೆ ಒನ್ ಟು ಒನ್ ಪಾಠ ಅದು ನಿಜವಾದ ಅರ್ಥದಲ್ಲಿ ಉಪನಿಷತ್ತು. ಆ ಅರ್ಥದಲ್ಲಿ ಅದನ್ನು ಸಾಧ್ಯವಾಗಿಸಿದ ನೆಲಕ್ಕೆ ನಾವು ಭಕ್ತಿಪೂರ್ವಕವಾಗಿ ಹಣೆ ಹಚ್ಚಿ ನಮಸ್ಕರಿಸಲೇಬೇಕಾದ ಒಂದು ದಿವ್ಯ ಅನಿವಾರ್ಯತೆಯನ್ನು ಈ ನೆಲ ನಮಗೆ ಉಂಟು ಮಾಡಿದ್ದಕ್ಕೆ ನಾನು ಬಹಳ ಬಹಳ ಭಕ್ತಿಯಿಂದ ಈ ನೆಲಕ್ಕೆ ನಮಿಸ್ತೇನೆ. ಆದರೆ ಈ ನೆಲ ಹಾಗೊಂದು ಮಾಡಿದ್ದನ್ನು ನಂತರ ಬಂದ ಸ್ವಾಮಿಗಳೂ ಕೂಡ ಅಪ್ಪನ ಅನೇಕ ನಡೆಗಳಲ್ಲಿ ತಮ್ಮ ಜೊತೆಗೆ ಅಪ್ಪನನ್ನು ಬೆಸೆದುಕೊಂಡು ಇಲ್ಲಿ ನಡೆದು ಅದನ್ನು ಮತ್ತೆ ಪುನಃ ನಾವು ಈ ಥರ ಮಾಡ್ತೀವಿ ಅಂದಾಗ ಮುಂದೆ ನಡೆಸುವ ಒಂದು ಒಪ್ಪಿಗೆಯನ್ನು ಕೊಡುವುದಿದೆಯಲ್ಲ, ಆ ದೊಡ್ಡ ಮನಸ್ಸು ಕೂಡ ಪೂಜನೀಯರ ಕೃಪೆ. ಅಂಥದ್ದೊಂದು ಸಾಧ್ಯ ಮಾಡಿಕೊಟ್ಟ ಪೂಜನೀಯರನ್ನು ನಾನು ಬಹಳ ಬಹಳ ಗೌರವ ಮತ್ತು ಭಕ್ತಿಯಿಂದ ಅತ್ಯಂತ ಆದರದ ಪ್ರಣಾಮಗಳನ್ನು ಸಲ್ಲಿಸಿ ವಂದನೆಗಳನ್ನು ಹೇಳ್ತೇನೆ. ಅಪ್ಪ ಈ ನೆಲದಲ್ಲಿ ಹೇಗೆ ನಡೆದಿದ್ದರು ಅನ್ನುವುದನ್ನು ಬೇರೆ ಬೇರೆ ವಿಷಯಗಳ ಮೂಲಕ ನಾವು ಬೇರೆ ಬೇರೆ ಕಡೆಯ ನಡೆಸ್ತಾ ಇರುವಂತಹ ಆಯೋಜಕರ ಅನೇಕ ಕಾರ್ಯಕ್ರಮಗಳಲ್ಲಿ ವಿದ್ವಾಂಸರ ಮೂಲಕ ಮಾತನಾಡಿಸ್ತಾ ಬರ್ತಿದ್ದೇವೆ. ಇದು ಒಂದು ದಾಖಲಾತಿಯಾಗಿ ಪ್ರತಿಯೊಂದು ಕಡೆ ವಿಡಿಯೋ ಚಿತ್ರೀಕರಣ ಆಗ್ತಾ ಇದೆ. ಮುಂದೊಂದು ದಿನ ಇಪ್ಪತ್ನಾಲ್ಕು ಕಾರ್ಯಕ್ರಮಗಳು ಆದ ಬಳಿಕ ಅಷ್ಟು ವಿದ್ವಾಂಸರ ಮಾತುಗಳನ್ನು ಸಂಗ್ರಹಿಸಿ ವಿಶ್ವ ಬನ್ನಂಜೆ ಅನ್ನುವ ಕೃತಿ ಕೂಡ ನಿರ್ಮಾಣ ಆಗಬಹುದು. ಆಗೆಲ್ಲ ಇವರ ಮಾತುಗಳು ಅಪ್ಪನ ಮಾತುಗಳಿಗೆ ಇವರು ಕೊಟ್ಟ ಪ್ರತಿಕ್ರಿಯೆಯಾಗಿ, ಅಪ್ಪನ ವ್ಯಕ್ತಿತ್ವವನ್ನು ಅವರು ಕಟ್ಟಿಕೊಟ್ಟ ಒಂದು ಪುಸ್ತಕ ರೂಪವಾಗಿ ನಾಳೆ ದಿನ ಕೊಟ್ಟರೂ ಕೊಡಬಹುದು ಅನ್ನುವ ಒಂದು ಭಾಗವಾಗಿ ಕೂಡ ಇದನ್ನು ನಾನು ದಾಖಲೀಕರಣ ಅಂತ ಭಾವಿಸ್ತೇನೆ. ತೊಂಬತ್ತು ಅನೇಕರಿಗಾಗ್ತದೆ, ಆದವರೆಲ್ಲ ಹಿರಿಯರಾಗಬೇಕಾಗಿಲ್ಲ. ವಯಸ್ಸು ಹಿರಿತನವನ್ನು ಅಳೆಯುವುದಕ್ಕೆ ಮಾನದಂಡವೂ ಅಲ್ಲ. ಆದರೆ ಮಾನ ಮತ್ತು ದಂಡ ಎರಡೂ ಕೂಡ ನಮ್ಮ ನಮ್ಮ ಸ್ವಾರ್ಜಿತ ಸಂಗತಿಗಳು ಅಂತ ಬಹಳ ಖಚಿತವಾಗಿ ನಂಬಿದವರು ಅಪ್ಪ. ಅಂಥ ಯಾರು ಕೊಟ್ಟ ಮಾನದಿಂದ ನಾನು ದೊಡ್ಡವನಾಗುವುದಿಲ್ಲ, ಯಾರೂ ನನ್ನ ಮಾನವನ್ನು ಕಳೆದು ನಾನು ಚಿಕ್ಕವನಾಗುವುದಿಲ್ಲ ಅನ್ನೋದನ್ನು ನಮಗೆ ಬಾಲ್ಯದಿಂದ ಪಾಠ ಮಾಡಿದ ಅಪ್ಪ ಅಂಥ ಅನೇಕ ಮಾನಾಪಮಾನಗಳ ಆಚೆಗಿನ ಒಂದು ಮರ್ಯಾದಾ ಜಗತ್ತಿನ ಆಚೆಗಿನ ಲೋಕಕ್ಕೆ ಅಧ್ಯಾತ್ಮ ಎಷ್ಟು ವಿಸ್ತಾರವಿದೆ ಅನ್ನೋದನ್ನು ತೋರಿದ ಅಪ್ಪನನ್ನು ನೆನೆಯುವ ಒಂದು ಕೈಂಕರ್ಯವನ್ನು ನಾವು ಮಾಡ್ತಿದ್ದೇವೆ. ನಾನು ಬಹಳ ಬಾರಿ ಹೇಳಿದ್ದುಂಟು, ಅಪ್ಪನ ಕೆಲಸ ಮಾಡ್ತಾಳೆ ಏನು ದೊಡ್ಡದು ಅಂತ ನಿಮಗೇನಾದರೂ ಅನ್ನಿಸಿದರೆ ಆ ಸಂಕುಚಿತ ಮನಸ್ಸೇ ಹೌದು ಅಂತಾದರೆ ನಿಮ್ಮ ನಿಮ್ಮ ಅಪ್ಪನ ಕೆಲಸವನ್ನಾದರೂ ಮಾಡುವುದಕ್ಕೆ ಇದು ಪ್ರೇರಣೆ ಆಗಲಿ. ಬರೇ ಅಪ್ಪನ ಕೆಲಸವಲ್ಲ, ಅಪ್ಪ ಅನ್ನುವ ಒಬ್ಬ ದೇಹಕ್ಕೆ ಸಂಬಂಧಪಟ್ಟ ಭೌತಿಕ ವ್ಯಕ್ತಿ ಅಲ್ಲ, ಅವನು ಜಗತ್ತಿಗೆ ಸಂಬಂಧಪಟ್ಟ ಮಹಾನುಭಾವ. ಆದ್ದರಿಂದ ತೊಂಬತ್ತು ಮಾಡ್ತಾಳೆ ಅಂತ ನಿಮಗೇನಾದರೂ ಅನಿಸಿದರೆ ದಯವಿಟ್ಟು ಅದನ್ನೂ ಮಾಡಿ. ಎರಡು ಕಾರಣಗಳಲ್ಲಿ ಇದು ಪ್ರಚೋದನೆ ಆದರೆ Bannanje Govindacharya pratishtana ಈ ಕೆಲಸ ಸಾರ್ಥಕ ಅಂತ ನಮ್ಮ ನಂಬಿಕೆ. ಇವತ್ತು ನೀವು ನೋಡಿದ್ರಿ, ಜಗದೀಶ್ ಶರ್ಮಾ ಸಂಪ ಅವರು ಬೆಂಗಳೂರಿನಿಂದ ಬಂದು ಅಪ್ಪನ ಕುರಿತು ಗುರಿ ದಾರಿ ದಾರಿ ದೀಪ ಅಂತ ಮಾತನಾಡಿದರು. ಸಾಮಾನ್ಯವಾಗಿ ಜಗದೀಶ್ ಶರ್ಮಾ ಅವರ ಮಾತುಗಳೆಲ್ಲ ಒಂದು ಪ್ರತಿಮೆ, ಅವರ ಮಾತು ಭಾಷೆ ಎರಡು ಕೂಡ ಪ್ರತಿಮೆ. ಪ್ರತಿಮೆಯನ್ನು ಹಿಡಿದುಕೊಂಡು ಒಂದು ವ್ಯಕ್ತಿತ್ವವನ್ನು ಹೇಳುವಾಗ ಅಲ್ಲೊಂದು ಪ್ರ ವ್ಯಕ್ತಿತ್ವದ ಪ್ರತಿಮೆ ಕೂಡ ನಿರ್ಮಾಣ ಆಗಿರಬೇಕು. ಅಪ್ಪನ ಪ್ರತಿಮೆಯನ್ನು ಅವರು ಯಾವ ಉಳಿ ಯಾವ ಇನ್ನೊಂದು ಸಲಕರಣೆಗಳಿಲ್ಲದೆ ಎಷ್ಟು ಚಂದ ಪ್ರತಿಮೆಯನ್ನು ಕೆತ್ತಿದ್ರು ಅಂತ ನೀವು ಗಮನಿಸಿದ್ದೀರಿ. ಇಂಥ ಪ್ರತಿಮಾ ಭಾಷೆಯ ಮೂಲಕ ಅಪ್ಪನನ್ನು ಕಟ್ಟಿಕೊಟ್ಟ ಜಗದೀಶ್ ಶರ್ಮಾ ಸಂಪ ಅವರನ್ನು ನಾನು ತುಂಬ ತುಂಬ ವಿನಯಪೂರ್ವಕವಾಗಿ ಭಕ್ತಿಯಿಂದ ಗೌರವದಿಂದ ನಮಸ್ಕರಿಸ್ತೇನೆ. ಮಧ್ವರು ಮತ್ತು ಬನ್ನಂಜೆ ಅನ್ನುವ ವಿಷಯವಾಗಿ ಶ್ರೀ ಕೃಷ್ಣರಾಜ್ ಕುತ್ಪಾಡಿಯವರು ನಿಮಗೆ ಗೊತ್ತು, ಅಪ್ಪನ ಅನೇಕ ಸರ್ವಮೂಲ ಗ್ರಂಥದ ಕಥೆಗಳನ್ನು ಅಪ್ಪ ಬಹಳ ನಿರರ್ಗಳವಾಗಿ ಯೂಟ್ಯೂಬ್ನಲ್ಲಿ ಹೇಳಿದ ಅನೇಕ ಭಾಷಣಗಳನ್ನು ನೀವು ಕೇಳಿದರೆ ಅದು ಅವರ ಜೀವನದ, ನಾವು ಬರುವಾಗ ಮಾತನಾಡ್ತಿತ್ತು, ಅಪ್ಪನ ಮದುವೆಯಾದ ಹೊತ್ತಿಗೆ ಹೆಂಡತಿಯನ್ನು ಕರ್ಕೊಂಡು ಬರುವಾಗ ಸರ್ವಮೂಲ ಗ್ರಂಥವನ್ನು ಕರ್ಕೊಂಬಂದ್ಯಾರೆ. ಅವರ ಜೀವನದ ಯೌವನದ ತುತ್ತ ತುದಿಯಲ್ಲಿ ಅವರನ್ನ ಶೋಧಿಸ್ತಾ ಅದರ ಎದುರು ಬದುರು ಮಾಡುವಾಗ ಏಕಕಾಲಕ್ಕೆ ಎಲ್ಲ ಇತರ ಮತ್ ಯಾವುದೇ ಸಿದ್ಧಾಂತಗಳನ್ನು ಬಿಡದೆ ಕಲಿತು, ಜೈನ ಇರಬಹುದು, ಬೌದ್ಧ ಇರಬಹುದು, ಶಂಕರ ಇರಬಹುದು, ರಾಮಾನುಜ ಇರಬಹುದು, ಎಲ್ಲ ಅದರ ಜೊತೆಗೆ ಕುರಾನ್, ಬೈಬಲ್ ಎಲ್ಲವನ್ನೂ ಓದಿಕೊಂಡು ಅರ್ಥ ಮಾಡಿಕೊಂಡು ಅದರ ಸಾಮ್ಯ ಭೇದಗಳನ್ನು ಏಕಕಾಲಕ್ಕೆ ವಿವೇಚಿಸಿಕೊಂಡು ನಡೆದ ಅಪ್ಪನ ಪಥವನ್ನು ತಾನೊಬ್ಬ ಶಿಷ್ಯನಾಗಿ ನಮ್ಮ ಮುಂದೆ ಆ ಎಷ್ಟು ಘಟನೆಗಳಿವೆ ಅವುಗಳನ್ನು ಆದಷ್ಟು ತನಗೆ ಸಿಕ್ಕ ಅವಧಿಯಲ್ಲಿ ತನ್ನ ಅನುಭವದ ಆ ಮಣಿಗಳನ್ನು ಹೆಕ್ಕಿ ಪೋಣಿಸಿಕೊಟ್ಟು, ಸೂತ್ರೇ ಮಣಿಗಣ ಇವ, ಸೂತ್ರ ಮತ್ತೆ ಬೇರೆ ಮಣಿಗಣ ಇವ ಅಂಥದ್ದೊಂದು ಕೆಲಸವನ್ನು ಮಾಡಿದ ಶ್ರೀ ಕೃಷ್ಣರಾಜವರಿಗೆ ಕೂಡ ಬಹಳ ಭಕ್ತಿಪೂರ್ವಕವಾಗಿ ವಂದನೆಗಳನ್ನು ಸಲ್ಲಿಸ್ತೇನೆ. ಪರಮಪೂಜ್ಯರ ಮಾತುಗಳನ್ನಾಗಲಿ, ಅವರು ನಡೆದ ದಾರಿಯ ಇಷ್ಟು ಹೊತ್ತಿನ ವಿಮರ್ಶೆಗಳನ್ನಾಗಲಿ ಹೇಳುವುದಕ್ಕೆ ನಾನು ಯಾವ ಅರ್ಹತೆಗಳನ್ನು ಉಳ್ಳವಳಲ್ಲ. ಆದರೆ ಪೂಜ್ಯರು ನಮಗೆ ಕೊಡ್ತಿರುವಂತಹ ಬಲ, ಅವರ ಔದಾರ್ಯ, ಒಂದು ಕಾರ್ಯಕ್ರಮ ಮಾಡಬೇಕಾದ್ರೆ ಎಷ್ಟು ಖರ್ಚು ಇವೆ ಗೊತ್ತಿರಬೇಕು ತಮಗೆಲ್ಲರಿಗೂ. ಅವುಗಳೆಲ್ಲವನ್ನು ಒಬ್ಬ ಮನುಷ್ಯ ನಾನು ಮಾಡ್ತೇನೆ ಕಾರ್ಯಕ್ರಮ ಮಾಡಿ ಅಂತ ಹೇಳಬೇಕಾದ್ರೆ ಆರ್ಥಿಕ ಔದಾರ್ಯ ಅನ್ನುವುದು ಸಾಮಾನ್ಯ ವಿಷಯವಲ್ಲ. ಸೊ ಅದು ಯಾವತ್ತೂ ಕೂಡ ನಾವು ಯಾವುದನ್ನು ಬಹಳ ಸಣ್ಣದು ಅಂತ ಭಾವಿಸ್ತೇವೆ ಅದರ ಆಚೆಗಿನ ಒಂದು ಜಗತ್ತು. ಅಂಥ ವಿಶೇಷ ಒಂದು ಔದಾರ್ಯವನ್ನು ನಾನು ಹಿಂದೆ ಎಂಬತ್ತರ ಸಂಭ್ರಮ ಮಾಡ್ತೇನೆ ಅಂತ ಒಂದು ಕಾರ್ಯಕ್ರಮವನ್ನು ಬೆಂಗಳೂರಿನಲ್ಲಿ ಆಯೋಜಿಸಿದಾಗ ಅದರ ಆಮಂತ್ರಣ ಪತ್ರಿಕೆಯನ್ನು ತೆಗೆದುಕೊಂಡು ನಾನು ಪೂಜ್ಯರನ್ನು ಆಮಂತ್ರಿಸಲಿಕ್ಕೆ ಬಂದಿದ್ದೆ. ದಯವಿಟ್ಟು ತಾವು ಕೂಡ ಆ ಕಾರ್ಯಕ್ರಮಕ್ಕೆ ಒಬ್ಬರಾಗಿ ಬರಬೇಕು ಅಂತ. ಸ್ವಾಮೀಜಿಯವರನ್ನ ನಾನು ಒಂದು ಅರ್ಜಿ ಕೊಟ್ಟಿರಲ್ಲ, ನಾನು ಏನೂ ಕೇಳಕ್ಕೂ ಬಂದವಳಲ್ಲ. ಆ ದಿನ ಇದ್ದಕ್ಕಿದ್ದ ಹಾಗೆ ಅವರು ನನಗೆ ಇಪ್ಪತ್ತೈದು ಸಾವಿರ ಇಟ್ಟು ಸಾಕಾ ಬೇಕಾ ಅಂತ ಕೇಳಿದವರು. ಅಂಥ ಔದಾರ್ಯಗಳನ್ನೆಲ್ಲ, ಅರ್ಥವೇ ಬದುಕಿನ ಮಹಾಸಂಗತಿ, ಅರ್ಥವಿಲ್ಲದೆ ಬದುಕಿಗೆ ಪಂಚಾಂಗವಿಲ್ಲ ಅಂತ ನಂಬಿದ ನಮ್ಮಂಥವರು ಮತ್ತೆ ಮತ್ತೆ ಕೇಳಬೇಕಾದ ಔದಾರ್ಯ, ದಾನ ಧರ್ಮಗಳನ್ನು ನಾನು ಬಹಳ ಬಹಳ ವಿಶೇಷವಾದ ಭಕ್ತಿಯಿಂದ ಮತ್ತು ಇಂಥದ್ದು ನಮಗೆಲ್ಲ ಮಾದರಿಯಾಗಲಿ. ಕೊಡುವ ಗುಣ, ದಾನದ ಗುಣ, ಬೆಳೆಸುವ ಗುಣ, ಚಿಕ್ಕವರನ್ನು ಪ್ರೋತ್ಸಾಹಿಸುವ ಗುಣ ಅವರಿಂದ ನಮಗೆ ಮಾರ್ಗದರ್ಶಕವಾಗಿ, ಮಾರ್ಗಸೂಚಿಯಾಗಿ ಅವರ ಮುಖಾಂತರ ಆಶೀರ್ವಾದ ಪೂರ್ವಕ ನಮಗೂ ಒದಗಲಿ ಅಂತ ಪ್ರಾರ್ಥಿಸ್ತಾ ಅವರನ್ನು ಮತ್ತೊಮ್ಮೆ ಬಹಳ ಬಹಳ ಭಕ್ತಿಯಿಂದ ನಾನು ಆದರಣೀಯ ಪ್ರಣಾಮಗಳ ಜೊತೆಗೆ ವಂದಿಸ್ತೇನೆ. ಈ ಕಾರ್ಯಕ್ರಮದಲ್ಲಿ ಬೇರೆ ಬೇರೆಯವರು ಪಾಲ್ಗೊಂಡಿದ್ದಾರೆ, ನೇರವಾಗಿ ಅಲ್ಲದಿದ್ರೂ ಕೂಡ ಈ ಕಾರ್ಯಕ್ರಮ ಸಾಧ್ಯವಾಗಬೇಕಾದರೆ ಅದು ಒಬ್ಬರ ಪರಿಶ್ರಮ ಅಲ್ಲ. ಇದನ್ನು ಆಗು ಮಾಡಿದವರಲ್ಲಿ ಯಜ್ಞೇಶ್ ಅನ್ನುವರು ಒಬ್ಬ ಯಜ್ಞೇಶ್ ಆಚಾರ್ಯರು ದಯವಿಟ್ಟು ಬರಬೇಕು, ನಮ್ಮ ಗೌರವವನ್ನು ಸ್ವೀಕರಿಸಬೇಕು ಅಂತ ಪ್ರಾರ್ಥಿಸ್ತೇನೆ. ಯಾಕೆಂದರೆ ಅವರು ಉಡುಪ್ ನಮ್ಮ ಇಡೀ ಈ ಕಾರ್ಯಕ್ರಮದ ಒಂದು ಸಾಂಸ್ಕೃತಿಕ ಪ್ರತಿನಿಧಿಯಾಗಿ ನಮ್ಮ ಜೊತೆಗೆ ಇದ್ದವರು. ದಯವಿಟ್ಟು ನಮ್ಮ ಕಾಣಿಕೆಯನ್ನು ಪೂಜ್ಯರಿಂದ ಸ್ವೀಕರಿಸಬೇಕು ಅಂತ ನಾನು ಯಜ್ಞೇಶ್ ಆಚಾರ್ಯರನ್ನು ಕೇಳಿಕೊಳ್ಳುತ್ತೇನೆ.
ಹಾಗೆಯೇ ಇದನ್ನು ಬೇರೆ ಬೇರೆ ಪರೋಕ್ಷ ಅರ್ಥದಲ್ಲಿ ಕೂಡ ನಮ್ಮ ಇಡೀ ಕೆಲಸ ಕಾರ್ಯಗಳಿಗೆ ತನ್ನನ್ನು ತನ್ನ ಬಲವನ್ನು ಕೊಟ್ಟು ನಡೆಸ್ತಾ ಇರುವವರು ದಿವಾನವರಾದ ಸುದರ್ಶನ್ ಜೋಯಿಶ್ ಅವರು. ಅವರು ಕೂಡ ದಯವಿಟ್ಟು ವೇದಿಕೆಗೆ ಬರಬೇಕು, ನಮ್ಮ ಗೌರವ ಕಾಣಿಕೆಯನ್ನು ಸ್ವೀಕರಿಸಬೇಕು ಅಂತ ಪ್ರಾರ್ಥಿಸ್ತೇನೆ. ಇವರು ಇರಲೇ ಇದ್ದೀರಿ. ಈ ಕಾರ್ಯಕ್ರಮವನ್ನು ನಿರೂಪಿಸಿ ನಮ್ಮ ಜೊತೆಗೆ ಸ್ವಲ್ಪ ಹೊತ್ತಿನಲ್ಲಿ ಇರುವ ಕೊಟ್ಟ ಸಣ್ಣ ಅವಧಿಯಲ್ಲೇ ಪಾಪ ಅವರಿಗೆ ಏನೇನು ಮಾಹಿತಿ ಬೇಕೋ ತಕ್ಷಣ ತೆಗೆದುಕೊಂಡು ಅದನ್ನು ಸುಂದರವಾಗಿ ನಿರೂಪಿಸಿಕೊಟ್ಟ ಸತ್ಯಶಂಕರ್ ಅವರು ಕೂಡ ದಯವಿಟ್ಟು ನಮ್ಮ ಗೌರವ ಕಾಣಿಕೆಯನ್ನು ದಯವಿಟ್ಟು ಪೂಜ್ಯರು ಅವರಿಗೆ ಗೌರವ ಮಾಡಬೇಕು. ಇವರಲ್ಲದೆ ನೀವು ಈಗಾಗಲೇ ನೋಡಿದಂತಹ ಸುಮಾ ಶಾಸ್ತ್ರಿ ಮತ್ತು ಕವಿತಾ ಉಡುಪ ಅವರನ್ನು ಕೂಡ ನಾನು ಗೌರವಿಸ್ತೇನೆ. ಹಾಗೆ ಶ್ರೀ ಕೃಷ್ಣರಾಜ್ ಅವರನ್ನು ಪರಿಚಯಿಸಿದ ಅರುಣ್ ಅವರಲ್ಲ, ಕಿರಣ್ ಅವರು, ದಯವಿಟ್ಟು ಕಿರಣ್ ಅವರು ವೇದಿಕೆಗೆ ಬಂದು ಗೌರವ ಸ್ವೀಕರಿಸಬೇಕು ಅಂತ ಪ್ರಾರ್ಥಿಸ್ತೇನೆ. ನನಗೆ ಇಲ್ಲಿಗೆ ಈ ಕಾರ್ಯಕ್ರಮ ಆಯೋಜನೆ ಆದ ತಕ್ಷಣ ಒಬ್ಬರು ಈ ಸಮೀಪದವರು ಒಂದು ಸಣ್ಣ ಸೂಚನೆ ಕೊಟ್ಟಿದ್ರು, ನೀವು ಸುಬ್ರಹ್ಮಣ್ಯ ಮಠದಲ್ಲಿ ಕಾರ್ಯಕ್ರಮ ಮಾಡ್ತೀರಿ, ಅಲ್ಲಿ ಸ್ವಾಮೀಜಿ ಒಬ್ಬರೇ ಪ್ರೇಕ್ಷಕರು, ಮತ್ತೆ ಯಾರೂ ಇರೋದಿಲ್ಲ ಅಂತ. ನಾನು ಆಗ ಹೇಳಿದ್ದೆ, ಅಪ್ಪನಿಗೆ ಇದ್ದದ್ದು ಸ್ವಾಮೀಜಿ ಮಾತ್ರ, ನಮಗೆ ಒಬ್ಬರು ಸಾಕು ಅಂತ. ಆದರೆ ಅದೆಲ್ಲವನ್ನು ಸುಳ್ಳು ಮಾಡಿದ ಇಷ್ಟು ತುಂಬಿದ ಸಭೆ, ನಮ್ಮ ಮನಸ್ಸು ತುಂಬಿದೆ. ನಾವು ಯಾವಾಗಲೂ ನಿಮ್ಮ ಈ ಥರದ ಸ್ಪಂದನವನ್ನು, ಅದು ಅಪ್ಪನಿಗೆ ಕೊಡುವ ಸ್ಪಂದನ, ಗೌರವ ಅಂತಲೇ ನಂಬಿದ್ದೇವೆ. ಅದು ಇನ್ನಷ್ಟು ಬೆಳೆಯಲಿ. ನಮ್ಮ ಈ ಕುಟುಂಬ ಇದು ಒಂದು ಥರ ಅಪ್ಪನ ಕುಟುಂಬವಾಗಿ ನಿರಂತರವಾಗಿ ಭಾರತದಾದ್ಯಂತ ಬೆಳೆಯಲಿಕ್ಕಿದೆ ಮತ್ತು ದೇಶದ ಆಚೆಗೂ ಕೂಡ ಸಾಗಲಿಕ್ಕಿದೆ. ನಾವು ಅಮೆರಿಕದಲ್ಲೂ ಕೂಡ ಅಪ್ಪನ ಕಾರ್ಯಕ್ರಮ ಮಾಡ್ತೇವೆ. ಆಗಸ್ಟ್ ಒಂದು ಎರಡು ಮೂರು ಬೆಂಗಳೂರಿನಲ್ಲಿ ಸಮಾರೋಪ ಸಮಾರಂಭ, ನವೆಂಬರ್ನಲ್ಲಿ ಹೃಷಿಕೇಶದಲ್ಲಿ ಏಳೆಂಟು ದಿನಗಳ ಕಾಲ ನಾವು ಅಲ್ಲೊಂದು ಅಪ್ಪನ ಹೆಸರು, ಅಪ್ಪ ಆ ಆಶ್ರಮದಲ್ಲಿ ಉಳಿದಿದ್ರು, ಆ ಜಾಗದಲ್ಲಿ ನಾವು ಅಲ್ಲೊಂದು ಸಾಂಗತ್ಯ, ಎಲ್ಲ ಹಿರಿಯ ವಿದ್ವಾಂಸರು ಕರ್ಜಗಿಯವರು ಇರ್ತಾರೆ, ಸುಪ್ರೀತ್ ಆಚಾರ್ಯ ಇರ್ತಾರೆ, ಹಾಗೇನೆ ವಿಜಯ ಸಿಂಹಾಚಾರ್ಯರು ಇರ್ತಾರೆ, ಬ್ರಹ್ಮಣ್ಯ ಆಚಾರ್ಯರನ್ನು ನಾನು ಪ್ರಯತ್ನ ಪಡ್ತಿದ್ದೇನೆ. ಇವರೆಲ್ಲರ ಸಾಂಗತ್ಯದಲ್ಲಿ ಮಧ್ಯಾಹ್ನ ನಮಗೆ ಪಲಿಮಾರು ವಿದ್ಯಾಧೀಶ ಶ್ರೀ ಪಾದಂಗಳವರು ಭಾಗವತ ಪ್ರವಚನವನ್ನು ನಡೆಸಿಕೊಡ್ತಾರೆ. ಅದಕ್ಕೂ ಕೂಡ ನೂರ ಮೂವತ್ತು ಜನರ ಒಂದು ಸಂಖ್ಯೆಯ ಭಕ್ತರು ಈಗಾಗಲೇ ನೋಂದಾಯಿಸಿ ಅವರನ್ನೆಲ್ಲ ನಾವು ಅಲ್ಲಿ ಸೇರಿಸುವ ಮತ್ತು ಅಲ್ಲಿ ಮಾಡಬೇಕಾದ ವ್ಯವಸ್ಥೆಗಳನ್ನು ಮಾಡಿದ್ದೇವೆ. ಇದೆಲ್ಲ ನಡೀತಾ ಇರುವುದು ಅಪ್ಪ ಎನ್ನುವ ಗೊತ್ತು ಮರ ಇತ್ತಲ್ಲ, ಅದರ ಪರಿಣಾಮ. ಆ ಗೊತ್ತು ಮರಕ್ಕೆ ಅದು ಗೊತ್ತು ಗುರಿ ಇಲ್ಲದ ಮರವಲ್ಲ ಅನ್ನುವುದನ್ನು ಜಗದೀಶ್ ಶರ್ಮಾ ಅವರು ಹೇಳಿದ ಹಾಗೆ ನಮಗೆ ಗೊತ್ತು ಮಾಡಲಿ ಅಂತ ನಾವು ಪ್ರಾರ್ಥಿಸ್ತಾ, ನಮಗೂ ಒಂದಿಷ್ಟು ಗೊತ್ತಾಗಲಿ ಅಂತ ಅದರ ಆಳ ವಿಸ್ತಾರವನ್ನು ಹುಡುಕ್ತಾ ನಮ್ಮ ಈ ನಡೆಯನ್ನು ನಡೀತಿದ್ದೇವೆ. ನಮಗಿನ್ನೂ ನಮ್ಮ ಪಕ್ಕದಲ್ಲೇ ಇದ್ದ ಮರದ ಗುರುತಿಲ್ಲ, ಅದು ಗುರುತಾಗುವುದಕ್ಕೆ ನೀವೆಲ್ಲ ಸಹಕರಿಸಬೇಕು ಅಂತ ಪ್ರಾರ್ಥಿಸಿಕೊಳ್ತಾ, ಕೇವಲ ಮೂವತ್ತು ನಿಮಿಷ, ಅಂದರೆ ಮೂವತ್ತೊಂದನೇ ನಿಮಿಷಕ್ಕೆ ಇರೋದಿಲ್ಲ, ಕೇವಲ ಮೂವತ್ತೇ ನಿಮಿಷ ಈ ಬನ್ನಂಜೆ ಬಂದರೆಲ್ಲಿಂದ, ಅವರಿಗೆ ಕಾರಣಕರ್ತರು ಯಾರು? ಅಜ್ಜ ಪಡಮುನ್ನೂರು ನಾರಾಯಣ ಆಚಾರ್ಯರನ್ನ ಉದ್ದೇಶಿಸಿ ಇರುವ ಸಿನಿಮಾ ದಂತ ನಾಟಕ ದೃಶ್ಯ ಕಾವ್ಯ ಸುಚೇಂದ್ರ ಪ್ರಸಾದ್ ಸ್ವತಃ ನಿರ್ದೇಶಿಸಿ ಅಭಿನಯಿಸ್ತಾರೆ. ಕೇವಲ ಮೂವತ್ತು ನಿಮಿಷ. ನಾನು ಪರಮ ಪೂಜ್ಯರಿಗೂ ಕೂಡ ಬಹಳ ಒತ್ತಾಯಪೂರ್ವಕ ವಿನಂತಿ ಮಾಡ್ತೇನೆ, ತಾವು ದಯವಿಟ್ಟು ಹೋಗಬಾರದು. ಮೂವತ್ತೇ ನಿಮಿಷ ಸ್ವಾಮೀಜಿ ನಮಗಾಗಿ ಕೊಡಬೇಕು. ನೀವು ಹೋದರೆ ಎಷ್ಟೋ ಜನ ಹೋಗ್ಬಿಡ್ತಾರೆ. ರಾಣಿ ಜೇನು ಹೋದ ತಕ್ಷಣ ಜೇನುಗೂಡು ಖಾಲಿ ಆದಾಗುತ್ತೆ. ಹಾಗಾಗಿ ದಯವಿಟ್ಟು ತಾವು ನಮ್ಮ ಅಜ್ಜನ ಕುರಿತು ಆದದ್ರಿಂದ ನಾನು ತಮ್ಮನ್ನು ಬಹಳ ಬಹಳ ಭಕ್ತಿಪೂರ್ವಕ ವಿನಂತಿ, ಒಂದು ದೃಷ್ಟಿಯಿಂದ ಒತ್ತಾಯ ಇಲ್ಲ ಅನ್ನಬೇಡಿ ದಯವಿಟ್ಟು. ಮತ್ತು ಈ ಕಾರ್ಯಕ್ರಮ ಆರಂಭ ಆಗಲಿಕ್ಕೆ ಬಹಳ ಹೊತ್ತಿದೆ, ಸ್ಟೇಜ್ ಕಿಲಿ ಏನೂ ಇಲ್ಲ. ಸರಿಯಾಗಿ ಐದು ನಿಮಿಷದಲ್ಲಿ ಸ್ವಾಮೀಜಿ ಅಲ್ಲಿ ಕೂತು ಐದು ನಿಮಿಷಕ್ಕೆ ನಾಟಕ ಆರಂಭ ಆಗುತ್ತೆ. ಸುಚೇಂದ್ರ ಪ್ರಸಾದ್ ಸ್ವತಃ ನಿರ್ದೇಶಿಸಿದ್ದಾರೆ, ಅಭಿನಯಿಸಿದ್ದಾರೆ. ಮೂವತ್ತೇ ನಿಮಿಷ, ಮೂವತ್ತೊಂದನೇ ನಿಮಿಷ ನಾಟಕ ಇರೋದಿಲ್ಲ. ನಮ್ಮ ಅಜ್ಜ ಹೇಗಿದ್ದರು, ಅವರ ಮಗ ಯಾಕೆ ಹೀಗಿದ್ದಾರೆ ಅನ್ನುವುದಕ್ಕೆ ಒಂದು ಸಣ್ಣ ಬೆಳಕಿಂಡಿಯನ್ನು ಕೊಡುವ ಪ್ರಯತ್ನ. ಅದನ್ನು ಕೂಡ ನಮ್ಮೆಲ್ಲ ಕಲಾವಿದರಿಗೂ ಕೂಡ ನಾನು ವಂದನೆಗಳನ್ನು ಹೇಳಿ, ಸುಚೇಂದ್ರ ಪ್ರಸಾದ್ ಅವರಿಗೂ ಕೂಡ ವಂದನೆಗಳನ್ನು ಹೇಳಿ, ನಿಮಗೆಲ್ಲರಿಗೂ ಮತ್ತೊಮ್ಮೆ ವಂದಿಸಿ ಮೂವತ್ತೊಂದು ನಿಮಿಷ ನಮ್ಮ ಜೊತೆಗಿರಬೇಕು ಅಂತ ಪ್ರಾರ್ಥಿಸ್ತೇನೆ. ಮಲ್ಲೇಪುರಂ ಅವರಿಗೆ ಧನ್ಯವಾದ ಹೇಳೋ ಕ್ರಮ ಇಲ್ಲ. ನಮ್ಮ ಅಪ್ಪನಿಗೆ ನಾವು ಧನ್ಯವಾದ ಹೇಳಿದರೆ ಹೇಗಾಗುತ್ತೆ ಹಾಗೆ ಅವರು. ಬಹಳ ಜನ ನನಗೆ ಈ ನೆನಪು ಮಾಡ್ತಾರೆ, ನನಗೆ ನೆನಪಿದ್ದು ನಾನು ಮಾಡಲ್ಲ. ಯಾಕೆಂದರೆ ನಮಗೆ ಒಬ್ಬ ಅಪ್ಪ ಹೇಗೆ ಮಾರ್ಗದರ್ಶಕರು ಹಾಗೆ Bannanje Govindacharya ಪ್ರತಿಷ್ಠಾನಕ್ಕೆ ಮಲ್ಲೇಪುರಂ ಅವರು ಮಾರ್ಗದರ್ಶಕರು. ನಾನು ಆಗಲೇ ಅವ್ರು ಹೇಳಿದರು, ಅವರಿಗೊಂದು ಶಾಲ್ ಹಾಕಬೇಕಲ್ಲ ಅಂತ ನಿರೂಪಕರು. ನಾ ಹೇಳಿದವರು, ನಾವು ನಮ್ಮ ಅವಿಭಾಜ್ಯ ಅಂಗ ಅವರು, ಅವರಿಗೆ ಶಾಲ್ ಹಾಕುವುದಿಲ್ಲ. ಯಾಕೆಂದರೆ ನಾವು ಇದನ್ನು ನಡೆಸುವ ಒಂದು ಕೈಂಕರ್ಯವನ್ನು ಹೊತ್ತವರು, ನಾನಾಗಲಿ ಅವರಾಗಲಿ, ನಾವೆಲ್ಲ ಕೂಡಿ ನಡೆಸುವುದಕ್ಕೆ ನಮಗೆ ಒಂದು ಪಿತೃಸದೃಶರಾಗಿ ನಮ್ಮ ಜೊತೆಗಿರುವ ಒಂದು ಬಲ ಬೆಂಬಲ ಅಂತ ಮಲ್ಲೇಪುರಂ ಅವರಿಗೂ ಕೂಡ ವಂದನೆಗಳನ್ನು ಹೇಳಿ.